ಹಾಯ್ ಹಲೋ ನಮಸ್ಕಾರ ಗೆಳೆಯರಿ, Unique agritech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ ಸ್ನೇಹಿತರೆ, ನೋಡಿರಿ ನಮ್ಮ ಕುರಿಗೆ ಬಾಯಿಬೇನೆ ಬಂದೈತಿ. ಇದಕ್ಕೆ ಯಾವ ಟ್ಯೂಬ್ ಮಾಡ್ಬೇಕಪ್ಪ ಅಂದ್ರೆ ಸ್ನೇಹಿತರೆ, ಈಗ ಬಾಯಿಬೇನೆ ಸ್ನೇ ಬಾಯಿಬೇನೆ ಬರೋ ಸಾಧ್ಯತೆ ಇದೆ ಸ್ನೇಹಿತರೆ. ಈಗ ಸೆಪ್ಟೆಂಬರ್ ತಿಂಗಳಂದ್ರೆ ಏಕ ಬಾಯಿಬೇನೆ ಸ್ಟಾರ್ಟ್ ಸಿಟ್ಯಾಕ ಇದಕ್ಕೆ ರಕ್ಷಾ ಕಂಪ್ನಿ ಇಂಜೆಕ್ಷನ್ ಮಾಡ್ಬೇಕು. ಬ್ಲೂ ಬ್ಲೂ ಟಾಂಗ್ ಅಂತ ಬರ್ತಲ್ಲ ಸ್ನೇಹಿತರೆ, ಗುಲಾಬಿ ಕಲರ್ ಎಣ್ಣೆ ಆ ಇಂಜೆಕ್ಷನ್ ಮಾಡ್ಬೇಕು. ಆ ಎಣ್ಣೆ ತೋರಿಸ್ತೀನಿ ನಿಮ್ಗೆ. ತಗೊಂಬಂದಿದ್ದೀವಿ ನಾವು ಗೌರ್ಮೆಂಟ್ ಹಾಸ್ಪಿಟ್ಲಾಗ ಇಸ್ಕೊಂಬಂದೀವಿ ಸ್ನೇಹಿತರೆ. ಅವ್ನು ತಗೊಂಬಂದಿದ್ದೀವಿ. ಅದನ್ನು ತಗೊಂಬಂದು ಕುರಿಗೆ ಯಾವ ಥರ ಮಾಡೋದನ್ನು ತೋರಿಸ್ತೀನಿ ನಿಮ್ಗೆ. ನೋಡಿರಿ ಕುರಿ ಬಾಯಿ ಬಾತಿ, ಸೊಂಡೆ ಎಲ್ಲ ಬಾತ ಸ್ನೇಹಿತರೆ, ಅಳಕ್ ಮೇವ್ ಮೇಯ್ತೈತಿ. ಹಿಂಗತಿ ಇರತ್ತಿಗೆ ಮಾಡ್ಕೋಬೇಕು ಸ್ನೇಹಿತರೆ, ಇಲ್ಲಾಂದ್ರೆ ಅಷ್ಟು ಕುರಿಗೆ ತಗೊಂತೈತಿ. ಹಾಗಾಗಿ ಕುರಿಗೆ ಬಾಯಿ ಬಂದ್ಗಟ್ಟಲೆ ಜಾಗ ಮುಂಜಾಗ್ರತೆವಾಗಿ ಇಂಜೆಕ್ಷನ್ ಮಾಡಲೇಬೇಕು. ರಕ್ಷಾ ಕಂಪ್ನಿ ಬ್ಲೂ ಬ್ಲೂ ಟಾಂಗ್ ಅಂತ ಸ್ನೇಹಿತರೆ. ಈ ವರ್ಷ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಬಂದ ನೋಡ್ರಿ ಸ್ನೇಹಿತರೆ, ವರ್ಷ ಕೊಡ್ತಿದ್ದಿಲ್ಲ, ಈ ವರ್ಷ ನಾವು ಅಷ್ಟು ಕುರಿಗೆ ಮಾಡ್ಬೇಕು ಸ್ನೇಹಿತರೆ. ಅಷ್ಟು ಕುರಿಗೆ ಎರಡು ಎಮ್ ಎಲ್ ಮಾಡ್ಬೇಕಂದ್ರೆ ಯಾವ ಥರ ಮಾಡೋದನ್ನ ತೋರಿಸ್ತೀನಿ ನಿಮ್ಗೆ. ಕುರಿಗೆ ಇದು ಒಂದ ಕುರಿಗೆ ಬಾಯಿ ಇದೊಂದ ಕುರಿಗೆ ಬಾಯಿ ಸ್ನೇಹಿತರೆ. ಮತ್ತು ಅಷ್ಟು ಹಿಂಡಿಗೆ ಬರೋಕ್ಕಿಂತ ಮುಂಚೆಕ್ಕಾಗಿ ಮುಂಜಾಗ್ರತೆಯಾಗಿ ಆ ಇಂಜೆಕ್ಷನ್ ಮಾಡಬೇಕು ರಕ್ಷಾ ಕಂಪ್ನಿ ಬ್ಲೂಟಾಂಗ್ ಅಂತಂದೇಳಿ. ಅದನ್ನು ಮಾಡಿಂದ ಒಳ್ಳೆ ಯಾವ್ದಾರ ಸ್ವಲ್ಪ ಸ್ವಲ್ಪ ಬಾಯಿಬೇನೆ ಬಂತಪ್ಪ ಅಂದ್ರೆ ಅಷ್ಟೇನು ಓವರ್ ಬಾಯಿಬೇನೆ ಬರಲ್ಲ ಸ್ನೇಹಿತರೆ. ಈ ಇಂಜೆಕ್ಷನ್ ಮಾಡಿದ್ರೆ ಸುಮ್ಮನೆ ಸಿಂಪಲಾಗಿ ಬರ್ತಾ, ಸಿಂಪಲಾಗಿ ಬಂದಾಗ ಒಂದು ಟ್ಯೂಬ್ ಅದಾವ ಅವ್ನು ಹೇಳ್ತ ನಾನು, ಅವನು ಇಂಜೆಕ್ಷನ್ ಮಾಡ್ಕೊಂಡ್ರೆ ಕುರಿ ಒಂದೇಟಿಗೆ ಆರಾಮಾಕ ಸ್ನೇಹಿತರೆ. ನೋಡ್ಬೋದು ನೀವು ಕುರಿ ಸೊಂಡಿನ ಯಾವ ಥರ ಬರ್ತೈತೆ ನೋಡ್ರಿ. ಎಲ್ಲ ಸೊಂಡಿ ಬಾತು ಮೇಯಕ್ಕಿಲ್ಲಂಗೆ ಆಯ್ತು ಕುರಿಗೆ, ಕುರಿ ಡಕ್ಕಿಸ್ತು ಬಿಡತ್ತೆ ನೋಡ್ರಿ ಸ್ನೇಹಿತರೆ. ರಕ್ಷಾ ಕಂಪ್ನಿ ಇಂಜೆಕ್ಷನ್ ಮಾಡಿಂದ ಸ್ವಲ್ಪ ಸಿಂಪಲಾಗಿ ಬಾಯಿಬೇನೆ ಬಂತಂದ್ರೆ ಯಾವ ಇಂಜೆಕ್ಷನ್ ಮಾಡೋಕಪ್ಪ ಅಂದ್ರೆ ಸ್ನೇಹಿತರೆ, ಪೆನ್ಸಿಲ್ ಟ್ಯೂಬ್ ಒಂದು, ಆಮೇಲೆ ಡೆಕ್ಸನ ವೇಟ್ ಅಂತ ಬರ್ತದೆ ಅದೊಂದು, ಆಮೇಲೆ ನೆರೆಬೆನ್ ಟ್ಯೂಬ್, ಇವು ಮೂರು ಕಲಸಿ ನೀರಿನ ಟ್ಯೂಬ್ ಒಂದು ಮೂರು ಕಲಸಿ ಇಂಜೆಕ್ಷನ್ ಮಾಡ್ಬೇಕು ಸ್ನೇಹಿತರೆ. ಹಂಗಾರೆ ಒಂದೇಟಿಗೆ ಆರಾಮಾಕವ ಬಾಯಿಬೇನೆ. ಇದು ಬ್ಲೂಟಂಗ್ ಮಾಡಿದ ನಂತರ ಸ್ವಲ್ಪ ಸ್ವಲ್ಪ ಸಿಂಪಲಾಗಿ ಬಂತಂದ್ರೆ ಅದನ್ನ ಮಾಡಿದ್ರೆ ಒಂದೇಟಿಗೆ ಆರಾಮಾಕವ ನೋಡ್ರಿ ಸ್ನೇಹಿತರೆ. ಅದು ಯಾವ ಥರ ಮಾಡೋದು ಅನ್ನೋದು ನಮ್ಮ Unique agritech YouTube channel video ಐತೆ, ನೋಡ್ಬೋದು ಬೇಕಾದ್ರೆ ನೀವು ಹೋಗಿ. ನೀವು ಅಷ್ಟೇ ಸ್ನೇಹಿತರೆ, ಈಗ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಬಂದವ ಹೋಗಿ ಇಸ್ಕೊಂಬರ್ರಿ, ಕೊಡ್ತಾರೆ. ಒಂದು ಆಧಾರ್ ಕಾರ್ಡು ಒಂದು ನೂರು ರೂಪಾಯಿ ಕೊಟ್ರೆ ಕೊಡ್ತಾರೆ, ಒಬ್ಬೊಬ್ಬರು ಫ್ರೀ ಕೊಡ್ತಾರೆ. ನೂರು ರೂಪಾಯಿ ಕೊಡೋದೈತಿ ಅಂತಂದೇಳಿ ಹಂಗನ ಇಸ್ಕೊಂತಾರೆ ಸ್ನೇಹಿತರೆ. ನೋಡಿರಿ ಬಾಯಿ ಬಂದ ಕಾರಣಕ್ಕಾಗಿ ನಾವು ಇಸ್ಕೊಂಬಂದಿದ್ದೀವಿ ಸ್ನೇಹಿತರೆ. ಮಾಡ್ತೀವಿ ನಾವು ಕುರಿಗೆ ಕುರಿಗೆ ಯಾವ ಥರ ಮಾಡೋದನ್ನು ತೋರಿಸ್ ನಿಮ್ಗೆ. ಸೆಪ್ಟೆಂಬರ್ ತಿಂಗಳದಾಗ ಇಂಜೆಕ್ಷನ್ ಮಾಡಲೇಬೇಕು ಸ್ನೇಹಿತರೆ, ಯಾಕಂದ್ರೆ ಈ ತಿಂಗಳದಾಗಲಿದ್ದ ಬಾಯಿಬೇನೆ ಸ್ಟಾರ್ಟ್ ಆಗುತ್ತೆ. ಈ ತಿಂಗಳದಾಗ ಬಾಯಿಬೇನೆ ಸ್ಟಾರ್ಟ್ ಆದ ಕಾರಣಕ್ಕಾಗಿ ಇಂಜೆಕ್ಷನ್ ಮಾಡ್ಕೊಬೇಕು. ನೀವು ಹೋಗಿ ಇದೇ ಥರ ಇಂಜೆಕ್ಷನ್ ತಂದು ನಿಮ್ಮ ಕುರಿಗಳಿಗೆ ಅಡ್ವಾನ್ಸ್ ಆಗಿ ಮಾಡ್ಕೇರಿ ಬಾಯಿಬೇನೆ ಬರೋಕ್ಕಿಂತ ಮುಂಚೆ. ಹಂಗಾರೆ ನಿಮ್ಮ ಕುರಿ ಆರಾಮಿರ್ತಾವೆ. ಸುಮ್ಮನೆ ಸಿಂಪಲಾಗಿ ಬಂದ್ರೆ ಹಿಂದಡಿಗೆ ಟೂಬ್ ಮಾಡ್ಕೊಂಡ್ರೆ ಕಂಟ್ರೋಲ್ ಆಗುತ್ತೆ. ನಾನು ಹೇಳಿ ನಾ ಹೇಳಿದ್ನಲ್ಲ ಅದು ಟೂಬ್. ಈಗ ಏನರ ಈ ರಕ್ಷೆ ಬ್ಲೂ ಮಾಡ್ಕೊಲಾರ್ದ ಹಂಗೆ ಸುಮ್ಮನೆ ಇತ್ತಂದ್ರೆ ಬಾಯಿ ಬೇನೆ ಆ ರೀತಿ ಅಂದ್ರೆ ಕುರಿಗೆ ಕಂಟ್ರೋಲ್ ಮಾಡೋದಾಗಲ್ಲ ಸ್ನೇಹಿತರೆ. ಯಾವುದಕ್ಕೂ ಮುಂಜಾಗ್ರತೆವಾಗಿ ಇಂಜೆಕ್ಷನ್ ಮಾಡ್ಕೇರಿ ಸ್ನೇಹಿತರೆ. ನೋಡ್ಬೋದು ಸ್ನೇಹಿತರೆ ನೀವು ನಮ್ಮ ಕುರಿ ಎಲ್ಲ ಆರಾಮದಾವ. ಈಗ ಮೊನ್ನೆ ಒಂದು ಜಂತುನಾಶಕ ಹಾಕಿದ್ದೀವಿ, ಅದನ್ನು ವಿಡಿಯೋ ಬರ್ತದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈಗ ಎಣ್ಣೆ ಬಗ್ಗೆ ನೋಡೋಣ.
ಇಲ್ಲಿ ಐತೆ ನೋಡ್ರಿ ಸ್ನೇಹಿತರೆ, ಇದೆ ಟ್ಯೂಬ ಬ್ಲೂಟಂಗ್ ವ್ಯಾಕ್ಸಿನ್ ಇಂಜೆಕ್ಷನ್ ಎಲ್ ಪಿ ರಕ್ಷೆ ಕಂಪ್ನಿ ಬ್ಲೂ. ಇದು ಐವತ್ತು ಕುರಿ ಆಗುತ್ತೆ ನೋಡ್ರಿ ಸ್ನೇಹಿತರೆ. ಇದು ಇದನ್ನ ಎದಕ್ಕೆ ಬಳಸ್ತಾರಪ್ಪ ಅಂದ್ರೆ ಸ್ನೇಹಿತರೆ, ಬಾಯಿಬೇನೆ ಅಡ್ವಾನ್ಸ್ ಆಗಿ ಬಾಯಿಬೇನೆ ಬರ್ತಲ್ಲ ಮುಂದೆ, ಅದಕ್ಕಾಗಿ ಬಳಸ್ತಾರೆ ಸ್ನೇಹಿತರೆ ಇದನ್ನ. ನೀಲಿ ನೀಲಿ ನ್ಯಾಲಿಗೆ ರೋಗ ಅಂತದ, ನೀ ಸೊಂಡಿ ತಪ್ಪಾಗೋದು, ನ್ಯಾಲಿಗೆ ತಪ್ಪಾಗೋದು, ಇಂಥದಕ್ಕೆಲ್ಲದಕ್ಕೆ ಯೂಸ್ ಮಾಡ್ತ ನೋಡ್ರಿ ಸ್ನೇಹಿತರೆ. ಈ ಇಂಜೆಕ್ಷನ್ ಮಾಡ್ತಿ ಅಂದ್ರೆ ಮುಂದೆ ಯಾವ್ದಾರು ರೋಗ ಬರ್ಲಾರ್ದಂಗೆ, ಬಾಯಿಬೇನೆ ಬರ್ಲಾರ್ದಂಗೆ ತಡಿತೈತಿ ಸ್ನೇಹಿತರೆ. ಇದು ಒಂದು ಕುರಿಗೆ ಎರಡು ಎಮ್ ಎಲ್ ಮಾಡ್ಬೇಕು, ಅದನ್ನ ಯಾವ ಥರ ಮಾಡ್ಬೇಕು ಅನ್ನೋದು ಹೇಳ್ತ ನಿಮ್ಗೆ ವಿಡಿಯೋದಾಗ. ವಿಡಿಯೋ ಕೊನೆವರೆಗೆ ನೋಡ್ರಿ, ಹಂಗಾರೆ ನಿಮ್ಗೆಲ್ಲ ಅರ್ಥ ಆಗುತ್ತೆ ನೋಡ್ರಿ.
ಹ್ಞೂ ನಡ್ರಿ, ಸಡ್ರಿ ಸಡ್ರಿ.
ತೂಕ ತೂಕಕ್ಕೆ ತಕ್ಕಂಗೆ ಮಾಡ್ಬೇಕಂತ ಕೊಟ್ಟಾರ ಸ್ನೇಹಿತರೆ.
ಅಯ್ಯೋ
ಇಲ್ಲಿ ಎರಡು ಎಮ್ ಎಲ್ ಅಂತ ಕೊಟ್ಟಾರ. ಕುರಿ ಮತ್ತು ಮರಿಗೆ, ಆಮೇಲೆ ಮೇಕೆಗೆ, ಮೇಕೆ ಮರಿಗೆ, ಮೇಕೆಗೆ ಎರಡು ಎಮ್ ಎಲ್ ಮಾಡ್ಬೇಕು. ದೊಡ್ಡಕ್ಕೆ ಎರಡು ಎಮ್ ಎಲ್ ಮಾಡ್ಬೇಕು ಸ್ನೇಹಿತರೆ. ಸಣ್ಣಕ್ಕೆ ಸ್ವಲ್ಪ ಪಾಯಿಂಟ್ ಇರ್ತಾವಲ್ಲ, ಅದ್ರಾಗ ಒಂದು ಪಾಯಿಂಟ್ ಮಾಡ್ರಿ ನಡಿತೈತಿ.
ದಂಡೆ.
ಸಣ್ಣ ಮರಿಗಳಿಗೆ ಅವಕ್ಕೂ ಬಾಯ್ಬೇನೆ ಬರ್ತಲ್ಲ ಸ್ನೇಹಿತರೆ, ಹಂಗಾಗಿ ಅವಕ್ಕೂ ಇಂಜೆಕ್ಷನ್ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ಮತ್ತೆ ಅವು ಗೋಳಾಡ್ಕೊಂತ ಕುಂತ ಸ್ನೇಹಿತರೆ ಮರಿಗಳು. ಹಂಗಾಗಿ ಅದಕ್ಕಂತ ಸ್ವಲ್ಪ ಸ್ವಲ್ಪ ಮಾಡ್ತೀವಿ ನಾವಂತರ. ಡಾಕ್ಟ್ರ್ ಹೇಳ್ಯಾರ, ಒಂದು ಎಮ್ ಎಲ್ ಎಗ ಸ್ವಲ್ಪ ಒಂದು ಪಾಯಿಂಟ್ ಇರ್ತಲ್ಲ, ಚಿಕ್ಕ ಇರ್ತಲ್ಲ ಸ್ನೇಹಿತರೆ ಗೀರ್, ಆ ಗೀರಿಗೆ ಮಾಡಂತ ಹೇಳ್ಯಾರ. ಹಂಗಾಗಿ ನಾವು ಮಾಡ್ತಿದ್ವಿ ಸ್ನೇಹಿತರೆ. ಆ ಮೇಕೆ ಮರಿಗೂ ಅಷ್ಟೇ ಸ್ವಲ್ಪ ಮಾಡಿದ್ರೆ ನಡಿತೈತಿ ಸ್ನೇಹಿತರೆ. ನೀವು ಇದೇ ಥರ ಮಾಡ್ಕೇರಿ. ನಿಮಗೇನಾರ ಈ ಇಂಜೆಕ್ಷನ್ ಬೇಕಾಗಿತ್ತಂದ್ರೆ ನಿಮ್ಮ ಹತ್ತಿರದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ರಿ. ಬಂದವು ಸ್ನೇಹಿತರೆ, ಈಗ ಕೊಡ್ತಾರೆ. ಅಂಗಡಿಯಾಗ ತಗೊಳಕ್ಕೆ ಹೋದ್ರೆ ಒಂದು ಹದಿಮೂರು ನೂರು ಹದಿನಾಲ್ಕು ನೂರು ರೂಪಾಯಿ ಬೇಕು ಸದ್ಯ ಈಗ ಇವ್ನ ಎಣ್ಣೆ ತಗೋಬೇಕಂದ್ರೆ. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೆ ಫ್ರೀ ಬಂದಾವ ನೋಡ್ರಿ ಸ್ನೇಹಿತರೆ. ಈ ವರ್ಷ ಬಂದವ, ವರ್ಷ ಕೊಟ್ಟಿದ್ದಿಲ್ಲ ಸ್ನೇಹಿತರೆ, ಈ ವರ್ಷ ಕೇಳಿದಕ್ಕೆ ಕೊಟ್ಟಿದ್ದಾರೆ ನಮಗೆ. ನಿಮ್ಮ ಹತ್ತಿರದ ಪಶು ವೈದ್ಯಕೀಯ ದವಾಖಾನಿಗೆ ಹೋಗಿ ಕೇಳ್ರಿ ಸ್ನೇಹಿತರೆ, ಕೊಡ್ತಾರೆ. ಆಲ್ಬೆಂಡಜಾಲ್ ಬಂದವ, ಆಮೇಲೆ ಬ್ಲೂಟಾನ್ H S, P P R ಇಂಥ ಎಲ್ಲ ಇಂಜೆಕ್ಷನ್ಗಳು ಬಂದಾವ ನೋಡ್ರಿ ಸ್ನೇಹಿತರೆ. ಆಲ್ಬೆಂಡಜಾಲ್ ಜಂತುನಾಶಕ ಬಂದೈತಿ, ಆಮೇಲೆ ಕೊಡ್ತಂತಾನೆ ಹೇಳ್ಯಾರ ಡಾಕ್ಟ್ರ್. ಕೇಳಿದ್ವಿ ನಾವು, ನಮ್ಮ ಈ ಕಡೆ ಭಾಗಕ್ಕೆ ಒಳ್ಳೆ ಡಾಕ್ಟ್ರ್ ಇದ್ದಾನೆ, ಕೇಳಿದ್ರೆ ಕೊಡ್ತಾರೆ ಸ್ನೇಹಿತರೆ. ಆಲ್ಬೆಂಡಜಾಲ್ ಆಗಲಿ, ಪಿ ಪಿ ಆರ್ ಆಗಲಿ, ಎಚ್ ಎಸ್ ಆಗಲಿ ಇಂಜೆಕ್ಷನ್ ಕೊಡ್ತಾರೆ. ಈ ಇಂಜೆಕ್ಷನ್ದು ಒಟ್ಟ ಕೆಲಸ ಏನಪ್ಪ ಅಂತಂದ್ರೆ ಸ್ನೇಹಿತರೆ, ಬಾಯಿಬೇನಿ ಬರ್ಲಾರ್ದಂಗೆ ಒಟ್ಟ ತಡೆಗಟ್ಟದು. ಬಾಯಿಬೇನಿ ಬರ್ತಲ್ಲ, ನೀಲಿ ನಾಲಿಗೆ ರೋಗ, ಸೊಂಡಿ ಬಾಯಿ, ಅದು ಬಾಯಿ ಒಳಗೆ ಎಲ್ಲ ಗುಳ್ಳಿ ಎದ್ದು ಒಂದು ನಮೂನಿ ರಚ್ ರಚ್ ಹೊಡೆದು ಬಿಟ್ಟಿರ್ತಾರೆ ಸ್ನೇಹಿತರೆ. ಅದಕ್ಕೆಲ್ಲದಕ್ಕೂ ವರ್ಕ್ ಆಗುತ್ತೆ ನೋಡ್ರಿ. ಭಾರಿ ಕೆಲಸ ಮಾಡ್ತೈತಿ ಎಣ್ಣೆ. ಆ ವರ್ಷ ಈ ದಿನದಾಗ ಮಾಡ್ತೀವಿ ನಾವು, ನೀವು ತಂದು ಮಾಡ್ಕೇರಿ. ನಿಮ್ಮ ಹತ್ತಿರದ ಹಾಸ್ಪಿಟ್ಲಿಗೆ ಹೋಗ್ರಿ, ಸಿಗ್ತೈತಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಬನ್ನಿ ಸ್ನೇಹಿತರೆ, ಕುರಿಗೆ ಇಂಜೆಕ್ಷನ್ ಮಾಡೋದನ್ನು ತೋರಿಸ್ತೀನಿ ನಿಮ್ಗೆ ಈಗ. ಬನ್ನಿ ಸ್ನೇಹಿತರೆ, ಕುರಿಗೆ ಇಂಜೆಕ್ಷನ್ ಮಾಡ್ತಿದ್ದೀವಿ ನೋಡ್ರಿ. ನೋಡ್ರಿ, ಚರ್ಮ ಈ ಥರ ಎಳ್ದ ಮಾಡ್ಬೇಕು ನೋಡ್ರಿ ಸ್ನೇಹಿತರೆ. ಹೇಳ್ಯಾರ ನಮ್ಗೆ ಡಾಕ್ಟ್ರ್, ಇದೇ ಥರ ಚರ್ಮ ಎಳ್ದ ಎಳ್ದ ಮಾಡ್ಬೇಕು ನೋಡ್ರಿ. ಇದನ್ನ ಈ ಥರ ಒಟ್ಟು ಚರ್ಮ ಹಿಂಗೆ ಎಳಿಬೇಕು ಸ್ನೇಹಿತರೆ, ಎಳಿಬೇಕು, ಮಾಡ್ಬೇಕು. ಕಂಡದಕ್ಕೆ ಮಾಡ್ತೀವಿ ಅಂದ್ರೆ ಕುರಿ ಕುಂಟು ಬೀಳೋ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ನೋಡ್ರಿ, ಇದಕ್ಕೊಂದು ಎರಡು ಮೇಲೆ ಮಾಡ್ತಿದ್ದೀವಿ ನಾವು. ಚರ್ಮ ಎಳಿಬೇಕು, ಮಾಡ್ಬೇಕು ನೋಡ್ರಿ ಸ್ನೇಹಿತರೆ. ಒಟ್ಟು ಚರ್ಮ ಎಳ್ಯಾರ್ದ ಮಾಡ್ತೀವಪ್ಪ ಅಂದ್ರೆ ಕುರಿ ಗಂಟಾಕವ, ಕಾಲು ಕುಂಟಾಕವ ನೋಡ್ರಿ ಸ್ನೇಹಿತರೆ. ಹಂಗಾದ್ರೆ ಕುರಿ ಮತ್ತೆ ಅದಕ್ಕೆ ಬರಲ್ಲವು ನೋಡ್ರಿ. ಮರಿಗೆ ಸಣ್ಣ ಮರಿ ಐತಿಲ್ಲ ಸ್ನೇಹಿತರೆ, ಇದಕ್ಕೊಂದು ಒಂದೂವರೆ ಎಮ್ ಎಲ್ ಮಾಡ್ತಿದ್ವಿ ನಾವು ನೋಡ್ರಿ. ಇದು ದೊಡ್ಡ ಕುರಿ ಸ್ನೇಹಿತರೆ, ಇದಕ್ಕೊಂದು ಎರಡು ಎಮ್ ಎಲ್. ನಾವು ಸಾಯಂಕಾಲದ ಹೊತ್ತು ಮಾಡಕ್ಕಂತೀವಿ ಸ್ನೇಹಿತರೆ. ಯಾಕಂದ್ರೆ ಡಾಕ್ಟ್ರ್ ಮಾಡಂತ ಹೇಳಿದ್ರೆ ಸಾಯಂಕಾಲ ಹೊತ್ತು ಮಳೆ ಪಳಿ ಐತಿಲ್ಲ ಸಿಗ್ಗಿದಿಂದಾಗ ಚಾಟ್ ಐತ್ರಿ ನಮ್ದು, ಚಾಟಿಗೆ ಹೋಗಿಸಿ ಬಿಡ್ತೀವಿ. ಹಂಗಾಗಿ ಸಾಯಂಕಾಲ ಹೊತ್ತು ಮಾಡಕ್ಕಂತೀವಿ ನೋಡ್ರಿ. ನೋಡ್ರಿ ನೋಡ್ರಿ ಎರಡು ಎಮ್ ಎಲ್ ಏರ್ಸಿಂತಿದ್ದೀವಿ ನೋಡ್ರಿ ಸ್ನೇಹಿತರೆ, ನೋಡ್ಬೋದು ನೀವು.
ಎರಡು ಡಬ್ಬೆದ ನೂರು ಕುರಿಗೆ ಹಾಕೋ ಅಂತ ಹೇಳಿದ್ರು ಸ್ನೇಹಿತರೆ. ನೋಡಿರಿ, ಈ ಥರ ಇಂಜೆಕ್ಷನ್ ಮಾಡಿ ತಿಕ್ಬೇಕು ನೋಡಿರಿ ಸ್ನೇಹಿತರೆ. ಒಟ್ಟು ತಿಕ್ಲಿಲ್ಲ ಅಂದ್ರೆ ಗಂಟು ಹಾಕವ. ಹಂಗೆ ಒಟ್ಟು ಯಾವ್ದು ಇಂಜೆಕ್ಷನ್ ಮಾಡಲಿ ತಿಕ್ಬೇಕು ನೋಡಿರಿ. ಈ ಥರ ತಿಕ್ಬೇಕು ನೋಡ್ರಿ ಒಟ್ಟು. ನೋಡ್ರಿ, ಇದಕ್ಕೊಂದು ಎರಡು ಎಮ್ ಎಲ್ ಮಾಡ್ತಿದ್ವಿ ನೋಡಿರಿ ಸ್ನೇಹಿತರೆ. ಇದಕ್ಕೊಂದು ಎರಡು ಎಮ್ ಎಲ್ ಇಂಜೆಕ್ಷನ್ ಮಾಡಿದ ಹಂಗೆ ಬಿಡ್ಬಾರ್ದು ಸ್ನೇಹಿತರೆ, ಗಂಟು ಹಾಕವು. ಹಂಗಾಗಿ ತಿಕ್ಬೇಕು ನೋಡಿರಿ. ಟ್ಯಾಗರಿಗೆ ಒಂದು ಎರಡು ಎಮ್ ಎಲ್ ಮಾಡ್ತಿದ್ವಿ ನಾವು. ತೂಕಕ್ಕೆ ತಕ್ಕಂಗೆ ನೋಡಿ ನೋಡಿ ಮಾಡ್ಬೇಕು ಸ್ನೇಹಿತರೆ. ನೋಡಿರಿ, ಇದು ದೊಡ್ಡ ಕುರಿನ, ಇದಕ್ಕೆ ಎರಡು ಎಮ್ ಎಲ್ ಮಾಡ್ತಿದ್ವಿ. ಒಟ್ಟು ಚರ್ಮ ಎಳ್ಬೇಕು ನೋಡ್ರಿ ಸ್ನೇಹಿತರೆ. ಚರ್ಮ ಎಳ್ಯಾರ್ದ ಮಾಡ್ತಪ್ಪ ಅಂತಂದ್ರೆ ಕುರಿಗೆ ಎಫೆಕ್ಟ್ ಆಗುತ್ತೆ. ಕುರಿಗೆ ಅಂದ್ರೆ ಗಂಟು ಆಗೋದು ಹಿಂಗಾಗುತ್ತೆ ಕುರಿ, ಮತ್ತು ಮೇಲೆ ಯಾರ್ದ ನಿಂತ್ಕೊಂತಾವ. ಹಾಗೆ ಚರ್ಮ ಎಳ್ದ ಮಾಡ್ಬೇಕು ನೋಡ್ರಿ ಸ್ನೇಹಿತರೆ ಒಟ್ಟು. ನೋಡ್ರಿ, ಇದಕ್ಕೆ ಸಣ್ಣ ಮರಿ ಐತಿ, ಇದಕ್ಕೆ ಒಂದು ಎಮ್ ಎಲ್ ಮಾಡ್ತಿದ್ವಿ ನೋಡ್ರಿ. ಆಡ್ರದಾಗ ಕರಿಗೆ ಮರಿ ಒಂದು ಆರು ತಿಂಗಳದ್ದು ಐತಿ ಇದು ನೋಡ್ರಿ. ಇದು ಕರಿಗೆ ಮರಿ, ಇದಕ್ಕೊಂದು ಒಂದು ಎಮ್ ಎಲ್ ಮಾಡಿದ್ವಿ ನೋಡ್ರಿ ಸ್ನೇಹಿತರೆ. ಇದು ನೋಡ್ರಿ ಸ್ನೇಹಿತರೆ, ಸಣ್ಣ ಮರಿ. ಸಣ್ಣ ಮರಿಗೆ ಒಂದು ಪಾಯಿಂಟ್ ಸ್ನೇಹಿತರೆ, ಒಂದು ಗಿರಿ ಇರ್ತಾವಲ್ಲ ಸಿರಂಜಾಗ ಆಟ ಮಾಡ್ತೀವಿ ನೋಡ್ರಿ. ನೋಡ್ರಿ, ಸಣ್ಣ ಮರಿ ಯಾಕೆ ಮಾಡ್ಬೇಕು ಅಂದ್ರೆ ಅವಕ್ಕೂ ಬಾಯಿ ಬೇನೆ ಬರ್ತಲ್ಲ, ಹಂಗಾಗಿ ಅವಕ್ಕೂ ಮಾಡ್ಬೇಕಂತ ಹೇಳಿದ್ರೆ ಡಾಕ್ಟ್ರ್, ಹಂಗಾಗಿ ಮಾಡ್ತಿದ್ದೀವಿ ನೋಡ್ರಿ ಸ್ನೇಹಿತರೆ. ನಿಮ್ಮ ಪಶು ವೈದ್ಯಕೀಯ ಡಾಕ್ಟ್ರನ್ನ ಸಂಪರ್ಕಿಸಿ, ಸಿಗ್ತಾವೆ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಹೆಚ್ಚು ಇವು ಬ್ಲೂಟನ್ ಇಂಜೆಕ್ಷನ್ ನೋಡ್ರಿ. ನೋಡ್ರಿ, ಇದೊಂದು ದೊಡ್ಡ ಕುರಿ, ಇದಕ್ಕೊಂದು ಎರಡು ಮೇಲೆ ಮಾಡ್ತಿದ್ದೀವಿ ನೋಡ್ರಿ ಸ್ನೇಹಿತರೆ. ಸಾಯಂಕಾಲ ಆರು ಗಂಟೆ ಸುಮಾರು ಮಾಡಕ್ಕಂತೀವಿ ಸ್ನೇಹಿತರೆ. ಯಾದಕ್ಕಪ್ಪ ಅಂತಂದ್ರೆ ಮಳೆ ಬರ್ತಲ್ಲ ಈಗ, ಆಗಲೇ ಮಳೆ ಬರೋ ಕಾರಣಕ್ಕಾಗಿ ಕುರಿಗೆ ಇಂಜೆಕ್ಷನ್ ಮಾಡಿದಾಗ ಮೈ ತೋರಿಸಿ ಅಂತ ಹೇಳಿದ್ರೆ ಸ್ನೇಹಿತರೆ. ಹಂಗಾಗಿ ಈಗ ಇಂಜೆಕ್ಷನ್ ಮಾಡಿ ಸ್ನೇಹಿತರೆ, ಮಳೆ ಏನಾರ ಬಂತಪ್ಪ ಅಂದ್ರೆ ನಮ್ಮ ಶೆಡ್ ಐತಿ, ಶೆಡ್ನಾಗ ಹೋಗಿಸ್ಬಿಡ್ತೀವಿ ಸ್ನೇಹಿತರೆ. ರಾತ್ರಿ ತಿಕ್ಬೇಕು ಸ್ನೇಹಿತರೆ. ಇದಕ್ಕೊಂದು ಎರಡು ಮೇಲೆ ಕರಿಗೆ ಮರಿ, ಇದಕ್ಕೊಂದು ಎರಡು ಎಮ್ ಎಲ್ ಮಾಡ್ತೀವಿ ನೋಡ್ರಿ ಸ್ನೇಹಿತರೆ. ಆಟದ ದೊಡ್ಡದಾಗಲಿ. ಇದು ಸಣ್ಣ ಮರಿ ಸ್ನೇಹಿತರೆ, ಇದಕ್ಕೊಂದು ಎಮ್ ಎಲ್ ಮಾಡ್ತಿದ್ದೀವಿ ನೋಡಿ. ನೋಡಿರಿ, ಈ ಇಂಜೆಕ್ಷನ್ ಮಾಡಿದ್ರೆ ಸ್ನೇಹಿತರೆ ಭಾಳ ಒಳ್ಳೇದಿದೆ ಕೆಲಸ. ಕುರಿ ಮೇಯೋದಾಗಲಿ, ನೀರು ಕುಡಿಯೋದಾಗಲಿ, ಎಲ್ಲದಕ್ಕೂ ಕೆಲಸ ಮಾಡ್ತದೆ ಸ್ನೇಹಿತರೆ. ಆಡು ಮರಿಗಾಗಲಿ, ಕುರಿ ಮರಿಗಾಗಲಿ, ಕುರಿಗಾಗಲಿ, ಮೇಕೆಗಾಗಲಿ ಎಲ್ಲದಕ್ಕೂ ಭಾಳ ಕೆಲಸ ಮಾಡ್ತದೆ. ಬಾಯಿ ಬೇನೆ ಬರಲ್ಲ ಅಂತಂದ್ರೆ ಕುರಿ ಮೇಯೋದಕ್ಕೆ, ನೀರು ಕುಡಿಯೋದಕ್ಕೆ ಏನು ಪ್ರಾಬ್ಲಮ್ ಆಗಂಗಿಲ್ಲ ಸ್ನೇಹಿತರೆ. ಬಾಯಿ ಬೇನೆ ಬಂತಂದ್ರೆ ಕುರಿ ಕೂಳು ತಿನ್ನಂಗಿಲ್ಲ, ನೀರು ಕುಡಿಯಂಗಿಲ್ಲ, ಏನಾಗಂಗಿಲ್ಲ, ಕುಂಟೆ ಅದು ಕಾಲು ಬೇನೆ ಇವೆಲ್ಲ ಬರ್ತವೆ ಸ್ನೇಹಿತರೆ. ಹಾಗಾಗಿ ಇಂಜೆಕ್ಷನ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.